ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru ಸೆಪ್ಟೆಂಬರ್ ಹತ್ತೊಂಬತ್ತು. ಬೆಂಗಳೂರಿನ ರಾಜರಾಜೇಶ್ವರಿ ನಗರದ ಶಾಸಕರ ಮುನಿರತ್ನ ಅವರನ್ನು ಈ ಕೂಡಲೇ ವಜಾಗೊಳಿಸಬೇಕೆಂದು ಒತ್ತಾಯಿಸಿ ದಲಿತ ಸಂಘರ್ಷ ಸಮಿತಿ ವತಿಯಿಂದ ನಗರದ ಪುರಭವನದ ಅಂಬೇಡ್ಕರ್ ಪ್ರತಿಮೆ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಈ ಪ್ರತಿಭಟನೆಯಲ್ಲಿ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರಾದ ಬೆಟ್ಟಯ್ಯಕೋಟೆ, ಶಂಭುಲಿಂಗಸ್ವಾಮಿ, ಹೆಗ್ಗನೂರು ನಿಂಗರಾಜು, ಬಿಡಿ ಶಿವಬುದ್ಧಿ, ಆರ್ ಸೋಮಣ್ಣ, ಎಸ್ ರಾಜಣ್ಣ, ನಿಂಗರಾಜು, ಎಂ ಕುಮಾರ್, ಪ್ರಕಾಶ್, ರಾಮು, ಮಹೇಶ್, ಸೋಮಶೇಖರ್, ಸಿಂದಿಕ್ ರವರು ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು.
ಇವತ್ತೇನು ಬೆಂಗಳೂರು ನಗರದ ರಾಜಾಜಿ ನಗರ ಶಾಸಕ ಮುನಿರತ್ನಮ್ಮ ಸಂವಿಧಾನದ ಹೆಸರಲ್ಲಿ ಒಬ್ಬ ಶಾಸಕನಾಗಿ ಆಯ್ಕೆಯಾಗಿ ಇವತ್ತು ಸಂವಿಧಾನಕ್ಕೆ ಅಪಚಾರ ಆಗಂತ ಕೆಲಸ ಮಾಡಿದ್ದಾನೆ. ಆತ ಮಾಜಿ ಮಂತ್ರಿಯೂ ಆಗಿ ಕೂಡ KARNATAKA ಸರ್ಕಾರದಲ್ಲಿ ಕೆಲಸ ಮಾಡಿದಂಥವ್ರು. ಈಗ ಎರಡನೇ ಬಾರಿಯೋ ಮೂರನೇ ಬಾರಿಗೂ ಶಾಸಕನಾಗಿ ಆಯ್ಕೆ ಆಗಿರೋಂಥವ್ರು. ಆತನಿಗೆ ಸಂವಿಧಾನದ ಆಶಯಗಳು ಏನು ಅನ್ನೋದೇ ಗೊತ್ತಿಲ್ಲ. ಇಂಡಿಯಾದ ರಾಜಕೀಯ ಪರಿಸ್ಥಿತಿಯಲ್ಲಿ ಜಾತಿ ಧರ್ಮಗಳಾಗಿ ಹಂಚೋಗಿರತಕ್ಕಂಥ ಜನನ ಸಂವಿಧಾನದ ಅಡಿಯಲ್ಲಿ ಒಂದು ಸಮೂಹವಾಗಿ ತೆಕ್ಕೆ ತಗೊಂಡು ಒಂದು ಪ್ರೀತಿ ವಿಶ್ವಾಸದಲ್ಲಿ ಜನರ ಭಾವನೆಗಳಿಗೆ ಅವರ ಕಷ್ಟ ಸುಖಗಳಿಗೆ ಸ್ಪಂದಿಸಬೇಕಾದಂಥ ಶಾಸಕ ಇವತ್ತು ಆ ಜಾತಿ ಹೆಸರುಗಳನ್ನ ಹಿಡಿದು ಅವಮಾನ ಮಾಡೋ ಅಂಥದ್ದು, ನಿನ್ಸ ಅಂತ ಕೆಲಸನ ಮಾಡ್ತಾ ಇದ್ದಾನೆ. ಆತ ಒಬ್ಬ ಕ್ರಿಮಿನಲ್ ಹಿನ್ನೆಲೆ ಉಳ್ಳವನು, ರೌಡಿಸಮ್ ಮಾಡ್ಕೊಂಡು ಬಂದಂಥವನು. ಅವನಿಗೆ ಈ ದೇಶದ ಸಂವಿಧಾನ ಅರ್ಥ ಆಗಿಲ್ಲ, ಈ ದೇಶದ ಜಾತ್ಯತೀತ ಅರ್ಥ ಆಗಿಲ್ಲ, ಈ ಸಂವಿಧಾನದ ಆಶಯಗಳೇನು, ಸಹೋದರತೆ, ಸಮಾನತೆ ಇವುಗಳ ಕಿಂಚಿತ್ ಜ್ಞಾನನೂ ಕೂಡ ಆತನಿಗಿಲ್ಲ. ಅಂಥವನು ಶಾಸಕನಾಗಿ ಕೆಲಸ ಮಾಡೋಕ್ಕೆ ನಾಲಾಯಕ್ಕು. ಆತನ ಶಾಸಕತ್ವನ ಇವತ್ತಿನಲ್ಲೇ ಕೂಡ ಕೂಡಲೇ ವಜಾ ಮಾಡಬೇಕು. ಮತ್ತು ಈಗಾಗಲೇ ಎರಡು ಪ್ರಕರಣ ಅವನಿಗೆ ದಾಖಲಾಗಿ ನ್ಯಾಯಾಂಗ ಬಂಧನದಲ್ಲಿದ್ದಾನೆ. ಒಂದು ಪ್ರಕರಣಕ್ಕೆ ಈಗಾಗಲೇ ಜಾಮೀನು ಸಿಕ್ಕಿದೆ. ಇನ್ನೊಂದು ಪ್ರಕರಣ ದಲಿತರ ಮೇಲಿನ ದೌರ್ಜನ್ಯ ಕಾಯ್ದೆಯಡಿ ಪ್ರಕರಣ ದಾಖಲಾಗಿದೆ. ಆ ಪ್ರಕರಣದಲ್ಲಿ ಅವನಿಗೆ ಯಾವುದೇ ಕಾರಣಕ್ಕೂ ಜಾಮೀನು ಸಿಗಬಾರ್ದು ಅಂತ ಸಮಾಜ ವಿರೋಧಿ, ಮಹಿಳಾ ವಿರೋಧಿ, ಜಾತಿ ವಿರೋಧಿ ಜನಗಳು ಈ ರಾಜಕಾರಣ ಮಾಡೋಕ್ಕೆ ಅನ್ಫಿಟ್ಟು. ಈತನ ಈ ಕೂಡಲೇ ಸ್ಪೀಕರು ಅವನ ಶಾಸಕ ಸ್ಥಾನದಿಂದ ವಜಾಗೊಳಿಸಿ ಅವನನ್ನು ಕ್ರಿಮಿನಲ್ ಕಟ್ಟುನಿಟ್ಟಾದ ಕ್ರಿಮಿನಲ್ ಕಾಯ್ದೆಗಳ ಅಡಿ ಅವನನ್ನು ಶಾಶ್ವತವಾಗಿ ಜೈಲಲ್ಲಿರಂಗೆ ಮಾಡಬೇಕು ಅಂತ ನಾವು ಒತ್ತಾಯದೊಟ್ಟಿಗೆ ದಲಿತ ಸಂಘರ್ಷ ಸಮಿತಿ ಇವತ್ತು ಈ ಧರಣಿ ಕಾರ್ಯಕ್ರಮ ನಮ್ಮ ಬೆಟ್ಟಯ್ಯ ಕೋಟೆ ಜಿಲ್ಲಾ ಸಂಚಾಲಕ.
ಶಾಸಕ ಸ್ಥಾನದಿಂದ ಮುನಿರತ್ನನನ್ನು ಬೇಕೇ ಬೇಕು, ಬೇಕೇ ಬೇಕು. ಸಂವಿಧಾನ ವಿರೋಧಿ ಮುನಿರತ್ನನನ್ನು, ಸಂವಿಧಾನ ವಿರೋಧಿ ಮುನಿರತ್ನನಿಗೆ ಬೇಕೇ ಬೇಕು. ಪ್ರಜಾಪ್ರಭುತ್ವ ವಿರೋಧಿ ಮುನಿರತ್ನನನ್ನು, ಪ್ರಜಾಪ್ರಭುತ್ವ ವಿರೋಧಿ ಮುನಿರತ್ನನನ್ನು.
ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಏತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು. ಬಡವರೇ ಒಂದಾಗಿ ನ್ಯಾಯಕ್ಕಾಗಿ ಮುಂದಾಗಿ, ಬಡವರೇ ಒಂದಾಗಿ, ಶೋಷಿತರೇ ಒಂದಾಗಿ, ಹಿಂದುಳಿದವರೇ ಒಂದಾಗಿ, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.